ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಂದೀಪ್ ಅಂತ. Roopa Village Life YouTube Kannada channel. ನಾನು ರೂಪಾ ಅವರ ಹಸ್ಬೆಂಡು. ಇವತ್ತು ಈ ವಿಡಿಯೋನ ಮಾಡೋಕ್ಕೆ ಕಾರಣ ಅಂದರೆ, ಒಂದು ವರ್ಷದಿಂದ ಈ ಮನೆಯದು ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ವಿ. ಬಹಳಷ್ಟು ಜನ ಬಹಳಷ್ಟು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಮೋರ್ ದೆನ್ 7ರಿಂದ 8 ಲಕ್ಷ ಅದನ್ನು ವ್ಯೂಸನ್ನು ಕ್ರಾಸ್ ಮಾಡಿದೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಆದರೆ ಒಂದು ವಿಷಯ ಏನಂದರೆ, ಭಾಳಷ್ಟು ಜನರಿಗೆ ಡೌಟ್ಸ್ ಇತ್ತು. ಭಾಳ ಜನ ಡೌಟ್ ಕೇಳಿದರು, ಕ್ವಶನ್ ಕೇಳಿದ್ದಾರೆ, ಸರ್ ನಂಬರ್ ಕೊಡಿ, ಪ್ಲ್ಯಾನ್ ಹೇಗೆ ಕಟ್ಟಿದ್ರಿ ನೀವು, 5 ಲಕ್ಷದಲ್ಲಿ ಮನೆ ಹೆಂಗೆ ಕಟ್ಟಿದ್ರಿ, ಹೇಗೆ ಸಾಧ್ಯ ಆಯಿತು, ನಮಗೂ ಕಟ್ಟೋದಿದೆ, ಇದಿದೆ ಅಂತೇಳಿ. ಆಲ್ಮೋಸ್ಟ್ ಅಂದರೆ ಯಾರ್ಯಾರಿಗೆ ಅಂದರೆ ಇದೇ ಇಷ್ಟೇ ಬಜೆಟ್ ಇದೆ, ಇಷ್ಟರಲ್ಲಿ ಯಾರು ಮನೆ ಕಟ್ಟೋದಿದ್ದಾರೆ ಮತ್ತು ಯಾರಿಗೆ ಹಳ್ಳಿ ವಾತಾವರಣದಲ್ಲಿ ಈ ಥರ ಅಂದರೆ ಫಾರ್ಮ್ ಹೌಸ್ ಯಾರಿಗೆ ಕಟ್ಟೋದಿದೆ, ಅವರು ಭಾಳಷ್ಟು ಜನ ನೀವು ಕ್ವಶನ್ಸ್ನ ಕೇಳಿದ್ದೀರಿ. ಆ್ಯಕ್ಚುಲಿ ರೂಪಾ ಅವರು ಬಂದು ಇದು ಎಲ್ಲ ವಿಡಿಯೋದಲ್ಲಿ ಎಲ್ಲ ಕ್ವಶನ್ನು ಪಾಸಿಬಲ್ ಅಂದರೆ ಅವ್ರಿಗೆ ಅಷ್ಟು ಐಡಿಯಾ ಇಲ್ಲ. ಯಾಕಂದರೆ ಇದು ಮನೆನ ನಾನು ಡಿಸೈನ್ ಮಾಡಿ ಕಟ್ಟಿದ್ದು. ಮತ್ತು ಇದು ಈ ಮನೆನ ನೀವು ಪ್ಲ್ಯಾನ್ ಕೊಡಿ, ಇದು ಕೊಡಿ ಅಂತ ಹೇಳಿದ್ರೆ, ಇದರಲ್ಲಿ ಈ ಮನೆದು ಹೇಗಿದೆ ಅಂದರೆ, ನಾನು ಯಾವುದೇ VR ಇಂಜಿನಿಯರಿಂದ ನಾನು ಪ್ಲ್ಯಾನ್ ಏನು ನಾನು ಮಾಡ್ಕೊಂಡಿಲ್ಲ. ನಾನು ನಂದು ಓನ್ ಪ್ಲ್ಯಾನ್ನ ಕ್ರಿಯೇಟ್ ಮಾಡಿ ನನಗೆ ಈ ಥರನೇ ಬೇಕು ಅಂತೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡು ಫಸ್ಟ್ ಪ್ರಿಫರೆನ್ಸ್ ನಾನು ಕೊಟ್ಟಿದ್ದು ನನಗೆ ಮನೆ ಚಿಕ್ಕದು ಮಾಡ್ಕೊಂಡು ನಾನು ಗಾರ್ಡನ್ ದೊಡ್ಡದು ಮಾಡ್ಕೊಳ್ಳೋ ಪ್ಲ್ಯಾನ್ ಇತ್ತು. ಮತ್ತು ಈ ಇದರಲ್ಲಿ ನೋಡ್ಬೋದು, ನಾನು ಟೋಟಲ್ ಅಂದರೆ ಆರ್ಗ್ಯಾನಿಕ್ ಹೌಸ್ ಮತ್ತು ಒಂದು organic vegetable and fruit gardens ಮಾಡಿದ್ದೀನಿ. ಇದರಲ್ಲಿ ನೀವು ನೋಡ್ಬೋದು ಯಾವುದು ಶೋಕಿ ಗಿಡ, ಎಕ್ಸೆಪ್ಟ್ ಈ ಗಿಡ ಒಂದು ಬಿಟ್ಟರೆ ಯಾವುದು ಶೋಕಿದು ಗಿಡ ಇಲ್ಲ. ಸೊ ಇದಕ್ಕೆ ನಾನು ಯಾವ ಮನೆ ಕಟ್ಟೋ ಟೈಮಲ್ಲಿ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ನಾನು ದುಡ್ಡು ಖರ್ಚು ಮಾಡಿದ್ದೀನಿ ಅಂದರೆ, ಯಾವ ಕೆಲಸಕ್ಕೆ ಎಷ್ಟೆಷ್ಟು ನಾನು ದುಡ್ಡು ಕೊಟ್ಟಿದ್ದೀನಿ, ಆದರೆ ಹೆಂಗೆ ಬಜೆಟ್ ಅದು 5 ಲಕ್ಷದಲ್ಲಿ ಹೆಂಗೆ ಪಾಸಿಬಲ್ ಆಯಿತು ಅದು ಮಾಡೋಕ್ಕೆ ನಾನು ಎಕ್ಸ್ಪ್ಲನೇಷನ್. ಹಾಂ, ಮೈಟ್ ಬಿ 5 ಲಕ್ಷ ಅಂದರೆ ನಾನೀಗ ಮನೆ ಕಟ್ಟಿ ಆಲ್ಮೋಸ್ಟ್ 3ರಿಂದ 4 ವರ್ಷ ಆಯಿತು. ಆ ರೇಟಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಈಗ ಜಾಸ್ತಿ ಆಗ್ಬೋದು. ಅರೌಂಡ್ ಒಂದು 7, ನನ್ನ ಅನ್ಸೋ ಮಟ್ಟಿಗೆ ಒಂದು 7ರಿಂದ 7.5 ಲಕ್ಷವರೆಗೂ ಇದಷ್ಟೇ ಮನೆ ಅಷ್ಟೇ ಕಟ್ಟಬೇಕಾದ್ರೆ ಅಷ್ಟು ಆಗ್ಬೋದು. ಯಾಕಂದರೆ ಕಾಸ್ಟ್ ವೈಸ್ ನಾನು ಇದನ್ನು ಬ್ರಿಕ್ಸ್ ತೊಗೊಂಡಿರೋ ಟೈಮಲ್ಲಿ ಇದು 46 ರೂಪಾಯಿ ಇತ್ತು. ಈಗ ಇದ್ರ ರೇಟ್ 76 ರುಪೀಸ್, 76, ಮೋರ್ ದೆನ್ 76 ಆಗಿರ್ಬೋದು. ಸೊ ಅದಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಇವತ್ತು ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಭಾಳ ಜನ ಕೇಳಿದ್ರಿ, ಅದಕ್ಕೆ ನಾನು ಇದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಇದು ಈ ಮನೆದು ಫ್ರಂಟ್ ಲುಕ್ ಇದೆ. ಈ ಫ್ರಂಟ್ ಲುಕ್ಕಲ್ಲಿ ಯಾವ ಥರ ಕಂಪೌಂಡನ್ನು ನಾವು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಆ್ಯಕ್ಚುಲಿ ನಾನು ಮನೆ ಕಟ್ಟೋ ಟೈಮಲ್ಲಿ ಒಂದು ವಾಲ್ಪೇಪರ್ ನೋಡಿದ್ದೆ. ಇದೇ ಥರ ವಾಲ್ಪೇಪರಲ್ಲಿ ಇದನ್ನು ನಾವು ಕಲ್ಲನ್ನು ಪರ್ಚೇಸ್ ಮಾಡಿಲ್ಲ. ಇದು ನಮ್ಮದು ಇಲ್ಲೊಂದು ಓಲ್ಡ್ ಮನೆ ಇತ್ತು. ಓಲ್ಡ್ ಮನೆ ಕಟ್ಟೋ ಟೈಮಲ್ಲಿ ಅದು ಏನು ಅಂದರೆ ಮಡ್ಡಿ ಕಲ್ಲು ಅಂತ ಹೇಳ್ತಾರಲ್ಲ, ಅದೇ ಕಲ್ಲನ್ನು ಯೂಸ್ ಮಾಡಿಕೊಂಡು ನಾವು ಇದನ್ನು ಡಿಸೈನ್ ಒಂಥರ ಡಿಸೈನ್ ರೆಡಿ ಮಾಡಿದ್ದೀವಿ. ಸೊ ಇದನ್ನು ನೀವು ನೋಡ್ಬೋದು. ಈ ಥರ ಇದು ಡಿಸೈನ್ ಬರುತ್ತೆ ಆಲ್ಮೋಸ್ಟು. ಈ ಥರ ಒಂದು ಸಿಂಪಲ್ ಗೇಟ್ ಇದೆ. ಆ ಗೇಟ್ಗೂ ನಾವು ಜಾಸ್ತಿ ಖರ್ಚು ಮಾಡಿಲ್ಲ. ಯಾಕಂದರೆ ಈ ಮನೆ ಕಟ್ಟೋ ಟೈಮಲ್ಲಿ ಏನು ಮಟೀರಿಯಲ್ ಉಳಿದಿದೆ ಆ ಮಟೀರಿಯಲ್ದೇ ಅಷ್ಟೇ. ಏನು ಬೇಸಿಕ್ ಒಂದು ಗೇಟ್ ಬೇಕು ಮನೆಗೆ, ಅದು ಗೇಟನ್ನು ನಾವು ಕಟ್ಕೊಂಡಿದ್ದೀನಿ. ಇಲ್ಲಿ ನಡುವೆ ಇದು ಇದಕ್ಕೆ ಅಂದರೆ ನಮಗೆ ಅಡ್ಡಾಡೋಕ್ಕೆ ಅಂತೇಳಿ ಇದೊಂದು ಇದನ್ನು ಟೈಲ್ಸ್ ಹಾಕಿದ್ದೀವಿ. ಆದರೆ ಇದು ರೆಕಮೆಂಡೇಶನ್ ಇರಲಿಲ್ಲ. ಆದರೆ ಇದು ಇದ್ರನ್ನೇ ಹೊಲದನ್ನೆಲ್ಲ ಇದೆ, ಅದಕ್ಕೆ ಇದು ಕಸ ಭಾಳ ಜಾಸ್ತಿ ಆಗ್ತಾಯಿತ್ತು, ಅದಕ್ಕೆ ಇದನ್ನು ಹಾಕಿದ್ದೀವಿ. ನೀವು ಇದು ಗಾರ್ಡನ್ ವ್ಯೂ ನೋಡ್ಬೋದು. ಇಲ್ಲಿ ಮುಂಚೆ ಒಂದು ಹಟ್ಟಿತ್ತು, ಈಗ ಬಿದ್ದಿದೆ. ಈಗ ಇದನ್ನು ಕಟ್ಟೋರಿದ್ದೀವಿ, ಇದ್ರದ್ದು ಒಂದು ಸ್ವಲ್ಪ ಡಿಲೇ ಆಗ್ಬೋದು. ಇದೆಲ್ಲ ಫ್ರೂಟ್ ಗಾರ್ಡನ್ ಇದೆ. ಇದು ನೀವು ಎಷ್ಟು ನೋಡ್ಬೋದು, ಎಲ್ಲ ಇದು ಟೋಟಲ್ ಫ್ರೂಟ್ ಗಾರ್ಡನ್ ಇದೆ. ಇಲ್ಲಿ ಒಂದು 2 ಟೈಲ್ಸ್ ಪ್ಲ್ಯಾನ್ ಈವ್ನಿಂಗ್ ಟೈಮಲ್ಲಿ ಇದು ಬರುತ್ತೆ. ಆಲ್ಮೋಸ್ಟ್ ಎಲ್ಲ ನೋಡ್ಬೋದು, ಬಾಳೆ ಗಿಡ ಎಲ್ಲ ಅಂದರೆ ಫ್ರೂಟ್ಸ್ ಗಿಡನೇ ಜಾಸ್ತಿ ಇದೆ. ಇದು ನೋಡಿ, ಇದು ಒಂದು ಇಷ್ಟೇ ಗಿಡ ಇದೆ. ಇದಕ್ಕೆ ನೀವು ಕಾಯಿ ನೋಡ್ಬೋದು ಎಷ್ಟಾಗಿದೆ ನೋಡಿ. ಸೊ ಇದು ಬಂದುಬಿಟ್ಟು ಇದು ಮನೆ. ಇದು ಟೋಟಲ್ ಇದು 30 by 30 ಮನೆ ಇದೆ, 900 ಸ್ಕ್ವೇರ್ ಫೀಟು. ಇದರಲ್ಲಿ ನಾವೊಂದು ಪೋರ್ಚ್ ಇದೆ. ಇದು ರೌಂಡ್ ಪೋರ್ಚ್. ಹಾಂ, ಇದೊಂದು ಪೋರ್ಚ್ ಇದೆ. 8 by 20 porch ಇದೆ ಇದು. ಸೊ ನೀವು ನೋಡ್ಬೋದು 8 by 20. ಇಲ್ಲಿ ನೋಡಿ, ಇದು ಈ ಥರ ಒಂದು ಪೋರ್ಚ್ ಬಿಟ್ಟಿದ್ದೀನಿ ಇಲ್ಲಿ. ಇದು ಪೋರ್ಚು. ಇಲ್ಲೊಂದು ಮಂಚ ಮಾಡೋರಿದ್ದೀವಿ, ಅದು ಇನ್ನೂ ಇನ್ಸ್ಟಾಲೇಷನ್ ಆಗಿಲ್ಲ ಅದರದ್ದು, ಈಗ ಅದು ಮಾಡ್ಬೋದು. ಇಲ್ಲಿ ನೋಡಿ, ಈ ಥರ ಇದೆ ಇದು, ಈ ಥರ ಇದು ಪೋರ್ಚ್ ಇದೆ ಇಲ್ಲಿ. ಸೊ ಫ್ರಂಟಿಂದ ನಿಮಗೆ ಈ ವ್ಯೂ ಬರುತ್ತೆ, ಫ್ರಂಟಿಂದ ವ್ಯೂ ಇದೆ. ಸೊ ಈಗ ಮನೆ ಒಳಗಡೆ ಹೋಗೋಣ. ಇದೊಂದು ಬೇಸಿಕ್ ಇದನ್ನು ಯೂಸ್ ಮಾಡಿದ್ದೀವಿ. ಅಂದರೆ ಇದಂತಾರಲ್ಲ, ಇದು ಸಿಮೆಂಟ್ದು, ಇದೂ ಪೂರ ಲೋ ಕಾಸ್ಟಲ್ಲಿ. ನಾನು ನಮಗೆ ಮುಂಚೆ ಹೇಳಿದಾಗೆ ಇದೇನಿದು ಬ್ರಿಕ್ಸ್, ಇದು ರೆಡ್ ಬ್ರಿಕ್ಸ್ ಇದೆ ಅಲ್ಲ, ನಾನು ಇದನ್ನು ತರಿಸಿದ್ದು ರತ್ನಾಗಿರಿಯಿಂದ. 46 ರುಪೀಸ್ಗೆ ನನಗೆ ಇಲ್ಲಿ ರೀಚ್ ಆಗಿದೆ. ನನಗೆ ಈ ಮನೆ ಕಟ್ಟಕ್ಕೆ ಟೋಟಲ್ಲು ಎಷ್ಟು, 1000 ಬ್ರಿಕ್ಸ್ ನಾನು ಯೂಸ್ ಮಾಡಿದ್ದೀನಿ. ಆ್ಯಕ್ಚುಲಿ 1000 1200 ಯೂಸ್ ಆಗ್ತಿತ್ತು. ಆದರೆ ನಾನು ಇದು ಮೇಲೆ ಪಾರ್ಟ್ ಏನಿದೆ ಅಲ್ಲ, ಈ ಪಾರ್ಟನ್ನು ಏನು ಮಾಡಿದ್ದೀನಿ ಅಂದರೆ ಸ್ಮಾಲ್ ಬ್ರಿಕ್ಸಲ್ಲಿ ಕಟ್ಟಿದ್ದೀನಿ. ಆ್ಯಕ್ಚುಲಿ ನನಗದು ಕಾಸ್ಟ್ ನಾನು ಅಂದರೆ ಸ್ವಲ್ಪ ದುಡ್ಡು ಉಳ್ಸೋಕೆ ಹೋಗಿ ಅದು ಎಕ್ಸ್ಟ್ರಾ ಕಾಸ್ಟ್ ಆಯಿತು. ನೀವೇನಾದರೂ ರೆಡ್ ಬ್ರಿಕ್ಸಲ್ಲಿ ಕಟ್ಟಿದ್ರೆ ಟೋಟಲ್ ರೆಡ್ ಬ್ರಿಕ್ಸಲ್ಲಿ ಕಟ್ಟಿ, ಇಲ್ಲಾಂದರೆ ಅದು ಅನ್ನೆಸರಿ ಜಾಸ್ತಿ ಇದಾಗುತ್ತೆ. ಯಾಕಂದರೆ ಅದಕ್ಕೆ ಮತ್ತು ನೀವು ಗಿಲಾವು ಇದು ಮಾಡಬೇಕು, ಗಿಲಾವು ಮಾಡಬೇಕು, ಮತ್ತು ಅದಕ್ಕೆ ಫಿನಿಶಿಂಗ್ ಕೊಡಬೇಕು, ಟಚ್ ಕೊಡಬೇಕು, ಈ ಥರ ಇದೆ. ಸೊ ಒಳಗಡೆ ಬಂದಮೇಲೆ ಇದೊಂದು ದೊಡ್ಡದು ಹಾಲ್ ಇದೆ. ಇದು 10 by 20 ಹಾಲ್ ಇದೆ. ಇದು ಟೋಟಲಾಗಿ 10 by 20. ಇದರಲ್ಲಿ 10 by 20 ಒಂದು ಹಾಲು. ಇದರಲ್ಲಿ ಮೇಲೆ ಈ ಥರ ಒಂದು ಬುಟ್ಟಿನ ಹಾಕಿ ಒಂದು ಸ್ಮಾಲ್ ಡಿಸೈನ್ ಮಾಡಿದ್ದೀವಿ. ಇದೇನು ನೀವು ಇದನ್ನು ನೋಡ್ತಿರಲ್ಲ ಹಂಚು, ಇದು ಹಂಚು ಎಲ್ಲ ಸೆಕೆಂಡ್ ಹ್ಯಾಂಡ್ಗೆ. ನಾನು ಅಲ್ಲಿ ಅಲ್ಲಿ ಅಂದರೆ ಯಾರ್ಯಾರು ಅಂದರೆ ಹಂಚನ್ನು ಇಳಿಸಿದ್ದಾರೆ, ಅಲ್ಲಿಂದ ನಾನು ಕನೆಕ್ಟ್ ಮಾಡಿ ಅಲ್ಲಿಂದ ಇದು ಹಂಚನ್ನು ನಾನು ಕಲೆಕ್ಟ್ ಮಾಡಿ ತಂದಿದ್ದೀನಿ. ಸೊ ನನಗೆ ಆ ಟೈಮಲ್ಲಿ ಇದು ಹಂಚು ತರೋಕ್ಕೆ ಒಂದು 4000 ರೂಪಾಯಿ ಖರ್ಚಾಗಿತ್ತು ಟೋಟಲ್, ಅಂದರೆ ಟ್ರ್ಯಾಕ್ಟರ್ ಬಿಕ್ಟರ್ ಎಲ್ಲ ಇದು ಮಾಡಿಕೊಂಡು. ಇದೊಂದು ಸ್ಮಾಲ್ ಇಲ್ಲೊಂದು ವಿಂಡೋ ಬಿಟ್ಟಿದ್ದೀವಿ ಹೊರಗಿಂದ ಇದು ಮಾಡೋಕ್ಕೆ. ಇದೊಂದು ಸ್ಮಾಲ್ ಕಿಚನ್ ಇದೆ, ಇದು ಸ್ಮಾಲ್ ಕಿಚನ್. ಇದೊಂದು ವಿಂಡೋ. ಈ ವಿಂಡೋಸ್ಗೆ ಟೋಟಲ್ ನಾನು ವಿಂಡೋಸ್ ಮಾಡೋಕ್ಕೆ 27,000 ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ. ಇದಕ್ಕೆ ಗ್ರಿಲ್ಸ್ ಇಲ್ಲ ಅಂತೇಳಿ ಭಾಳ ಜನ ಕಮೆಂಟ್ ಮಾಡಿದರು, ಸೇಫ್ಟಿ ಇಲ್ಲ ಅಂತೇಳಿ. ಇದು ಫಾರ್ಮ್ ಹೌಸ್ ಇರೋದ್ರಿಂದ ಇಲ್ಲಿ ನಾವು ಜಾಸ್ತಿ ಯಾರಿಲ್ಲ. ಆದರೆ ಗ್ರಿಲ್ಸ್ ಇನ್ಸ್ಟಾಲೇಷನ್ ಈಗ ಪ್ರೊಸೆಸ್ಸಲ್ಲಿದೆ, ಅದೊಂದು ಆಗುತ್ತೆ, ಅದರದ್ದು ನಾವು ಟೇಕ್ ಕೇರ್ ಮಾಡ್ಕೊಂಡಿದ್ದೀವಿ, ಅದರದ್ದೇನಿಲ್ಲ. ಇದು ಒಂದು ಕಾಮನ್ ಇದು. ಇದರಲ್ಲಿ ನೋಡಿ, ಇದು ಫಸ್ಟ್ ಬೆಡ್ರೂಮ್ ಇದೆ. ಫಸ್ಟ್ ಬೆಡ್ರೂಮು ಇದು ನೋಡಿ, ಇದು ಫಸ್ಟ್ ಬೆಡ್ರೂಮ್ ಇದೆ. ಈ ಬೆಡ್ರೂಮಲ್ಲಿ ನಾನು ಬೆಡ್ಗೆ ಏನೂ ನಾನು ದುಡ್ಡು ಖರ್ಚು ಮಾಡಿಲ್ಲ. ನೀವು ನೋಡ್ಬೋದು ಇಲ್ಲಿ ಇದು ಇದಿದೆ, ಅಂದರೆ ಇಟ್ಟಿಗೆದೇ ನಾವು ಕಟ್ಟಿದ್ದೀವಿ. ಅದರಿಂದನೇ ಸಿಂಪಲ್ ಒಂದು ಬೆಡ್ ಮಾಡಿಕೊಂಡು ಇದಿದೆ ಅಷ್ಟೇ. ಇಲ್ಲಿ ಒಂದು ಸೇಮ್ ಈ ಥರ ಒಂದು ಫ್ಯಾನ್ ಇನ್ಸ್ಟಾಲೇಷನ್ ಮಾಡಿದ್ದೀನಿ. ಇದು ಮುಂದಿನ ಫ್ರಂಟ್ ಗ್ಲಾಸಸ್ ಟ್ರಾನ್ಸ್ಪರೆಂಟ್ ಇಟ್ಟಿದ್ದೀನಿ, ಅಂದರೆ ನೀವು ಹೊರಗಿಂದ ನೋಡಬೇಕಾದ್ರೆ ಇಲ್ಲಿಂದ ನಿಂತು ನೋಡಿದರೆ ನಿಮಗೆಲ್ಲ ವ್ಯೂಸು ಬರುತ್ತೆ. ಇಲ್ಲಿಂದ ಇದು ಫಸ್ಟ್ ಬೆಡ್ರೂಮು. ನಾನು ಸೆಕೆಂಡ್ ಬೆಡ್ರೂಮ್ ಕರ್ಕೊಂಡು ಹೋಗ್ತೀನಿ. ಇದು ಸೆಕೆಂಡ್ ಬೆಡ್ರೂಮ್ ಇದೆ.
ಇದು ಒಂದು ಇದೇ ಥರ ಸೇಮ್ ಬೆಡ್ರೂಮ್ ಇದೆ. ಇದ್ರದ್ದು ಸೇಮ್ ಅಷ್ಟೇ. ಇದರದ್ದು ಬೆಡ್ ಏನಿದೆ ಅಲ್ಲ, ಅದನ್ನು ಇಟ್ಕೊಂಡೇ ಕಟ್ಟಿದ್ದೀವಿ. ಅದು ಒನ್ ಟೈಮ್ ಅಷ್ಟೇ. ಅದನ್ನು ನಾವು ಯಾರೂ ಅಳಗಡಿಸಲ್ಲ ನಮ್ಗೆ. ನನಗೆ ಇದೇ ಥರ ಬೇಕಿತ್ತು. Because of ನಾನು ಇದು ಟೈಲ್ಸ್ ಕಾಸ್ಟ್ ರಿಡಕ್ಷನ್ ಮತ್ತು ಇದು ಬೆಡ್ ಅನ್ನೆಸರಿ, ನಾನು ಹೊಸ ತೊಗೊಳೋದು ಬೇಡ ಅಂತೇಳಿ ನಾನು ಇದನ್ನು ಪ್ಲ್ಯಾನ್ ಮಾಡಿದ್ದೀನಿ. ಇದು ಸೆಕೆಂಡ್ ಬೆಡ್ರೂಮ್ ಇದೆ. ಇಲ್ಲೊಂದಿದೆ. ಸೊ ಇದು ಥರ್ಡ್ ಬೆಡ್ರೂಮ್ ಇದೆ. ಇದನ್ನು 8 ಬೈ 8 ಡೈಮೆನ್ಷನಲ್ಲಿದೆ. ಕಿಚನು ಇದು ಎರಡೂ 8 ಬೈ 8 ಇದೆ. ಇಲ್ಲಿಂದ ಬ್ಯಾಕ್ ಎಂಡ್ ವ್ಯೂವಲ್ಲಿ ಹೋದರೆ ನಿಮ್ಗೆ ಎಂಟೈರ್ ಎಲ್ಲ ಪೂರ್ತಿ ಎಲ್ಲ ಹಿಂದೆ ಎಲ್ಲ ಹೊಲಗದ್ದೆ ಇದೆ. ನೋಡ್ಬೋದು, ಇಲ್ಲೆಲ್ಲ ಹೊಲಗದ್ದೆ. ಮತ್ತೊಂದು ವಿಷಯ, ಈ ಮನೆದು ಸ್ಟ್ರಕ್ಚರ್ದು ಭಾಳ ಜನ ಕ್ವಶನ್ ಕೇಳಿದ್ರಿ, ಸ್ಟ್ರಕ್ಚರ್ ಮಾಡೋಕ್ಕೆ ಎಷ್ಟು ಖರ್ಚಾಯಿತು ಅಂದರೆ, ಅದು ಅದ್ರ ಮೇಲೆ ಸ್ಟೀಲ್ ಸ್ಟ್ರಕ್ಚರು, ಅದಕ್ಕೆ ನಾನು 1.5 ಲ್ಯಾಕ್ ರುಪೀಸ್ ಖರ್ಚು ಮಾಡಿದ್ದೀನಿ. ಮತ್ತು ಇದು ಟೈಲ್ಸ್ ಏನಿದೆ ಅಲ್ಲ, ಈ ಮನೆಗೆ ಟೋಟಲ್ ನಾನು 9 ಬ್ರಾಸ್ ಟೈಲ್ಸನ್ನು ಹಾಕಿದ್ದೀನಿ. ಅದರದ್ದು ಕಾಸ್ಟ್ ಬಂತು ಅವಾಗ ಇನ್ಸ್ಟಾಲೇಷನ್ ನಾನು 1100 ಮಾಡಿದ್ದೆ. ಈಗ ಮೈಟ್ ಬಿ ಅದರ ರೇಟ್ಸ್ ಚೇಂಜ್ ಆಗಿರ್ಬೋದು. ನೀವು ಮುಂದೆ ನೋಡ್ಬೋದು, ಮುಂದೆ ಇಲ್ಲಿ ಒಂದು ಸ್ವಲ್ಪ ವೆಜಿಟೇಬಲ್ ಗಾರ್ಡನ್ ಇದೆ. ಅದು ಚೌಕ್ ಬಾಕ್ಸಸ್ ಏನಿಲ್ಲದಲ್ಲ, ಅಲ್ಲೆಲ್ಲ ವೆಜಿಟೇಬಲ್ಸ್ ಗ್ರೋ ಮಾಡೋಕೆ ಮಾಡಿದ್ದೀವಿ. ಬಾಕಿ ಟೋಟಲ್ ಎಲ್ಲ ಏನಿದೆ, ಇದೆಲ್ಲ ಫ್ರೂಟ್ಸ್ ಪ್ಲಾಂಟ್ಸ್ ಎಲ್ಲ ಇಲ್ಲಿ ಹಚ್ಚಿದ್ದೀವಿ ನಾವು. ಇಲ್ಲಿ ಒಂದು 5000 ಲೀಟರ್ ಟ್ಯಾಂಕ್ ಇದೆ ಮರಕ್ಕೆ. ಇಲ್ಲೆಲ್ಲ ಅಂದರೆ ಇಂಟರ್ ಕನೆಕ್ಷನ್ ಎಲ್ಲ ಕೊಟ್ಬಿಟ್ಟಿದ್ದೀವಿ. ನೀರು ಆಟೋಮೆಟಿಕ್ಕಾಗಿ ಎಲ್ಲ ಮರಗಳಿಗೂ ನೀರು ಆಟೋಮೆಟಿಕ್ಕಾಗಿ ಹೋಗುತ್ತೆ. ಈ ಮನೆಯದ್ದು ನಾನು ಟೋಟಲ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಆ ಟೈಮಲ್ಲಿ around near to 5.5 lakh rupees ಖರ್ಚು ಮಾಡಿದೆ ಅಪ್ರಾಕ್ಸ್. ಇದು ನಾನು ಮನೆಯದ್ದು ಹೇಳಿದ್ದು, ಓನ್ಲಿ ಮನೆದಷ್ಟೇ ನಾನು ಖರ್ಚು ಹೇಳಿದ್ದು. ಇದು ಇನ್ಕ್ಲೂಡಿಂಗ್ ಕಂಪೌಂಡ್ ಇಂಪೌಂಡ್ ಎಲ್ಲ. ಸ್ವಲ್ಪ ಜನ ಕೇಳಿದ್ರಿ, ಇದು ಇನ್ಕ್ಲೂಡಿಂಗ್ ಕಂಪೌಂಡ್ ಎಲ್ಲ ಅಂತ. ಕಂಪೌಂಡು.